ಹಾಯ್, ನಮಸ್ಕಾರ ರೈತರ ಮಿತ್ರರೇ. ಕೃಷಿಯಲ್ಲಿ ಸದಾ ರೈತರಿಗೆ ಸಹಾಯ ಮಾಡಲು M-Drone company ನಿಮಗೆ ಸನ್ನದ್ಧವಾಗಿದೆ. ಕರೆ ಮಾಡಿ ಮತ್ತು ಸಹಾಯ ಪಡೆಯಿರಿ.
ನಮ್ಮ ಗಾಡಿ ಕರೆಂಟ್.
ಪಪ್ಪಾಯಿಗೆ ಇವತ್ತು ಗೊಬ್ಬರ ಬಿ ಗ್ರಾಮದಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ, ದ್ರೋಣ ಮುಖಾಂತರ ಎಣ್ಣೆ ಹೊಡಿತಿದ್ದೀವಿ. ಸೊ ಮುಖ್ಯವಾಗಿ ಪಪ್ಪಾಯಿಗೆ ಯಾವ್ದು ಕೊಡ್ತಾ ಇದ್ದೀವಿ ಅಂತಂದರೆ, ಒಂದು ಫಂಗಿಸೈಡು, ಇನ್ನೊಂದು ಇನ್ಸೆಕ್ಟಿಸೈಡು, ಸೊ ಇನ್ನೊಂದು ಮ್ಯಾಟಿಸೈಡು. ಸೊ ಮೂರು ಮಿಕ್ಸ್ ಮಾಡಿ ನಾವು ಪಪ್ಪಾಯಿ ಕೊಡ್ತಾ ಇದ್ದೀವಿ. ಇದಕ್ಕೆ ಮುಖ್ಯವಾಗಿ ವೈರಸ್ ಬರಬಾರ್ದು ಅಂತ ಅನ್ನೋದು ಮತ್ತು ಇಳುವರಿ ಹೆಚ್ಚು ಕೊಡಬೇಕಂತ ಅನ್ನೋ ಉದ್ದೇಶದಿಂದ ಪ್ರತಿ ಒಂದು ತಿಂಗಳಿಗೆ ಒಂದೊಂದು ಈ ಡೋಸ್ಗಳನ್ನು ಸಿಂಪಡಣೆ ಮಾಡ್ತಾ ಇರ್ತೀವಿ. ನಮಸ್ಕಾರ ಸ್ನೇಹಿತರೆ. ಸೊ ಹುಬ್ಳಿ ಮೂಲಕ ಒಂದು ಕಂಪ್ನಿ ಬಂದಿದೆ. ರೈತರಿಗೆ ಅನುಕೂಲವಾಗಲಿ ಅಂತ ಉದ್ದೇಶದಿಂದ ಏನು ಮಾಡಿದ್ದಾರೆ ಅಂದರೆ, ಒಂದು ದ್ರೋಣ ಮುಖಾಂತರ ಏನು ಮಾಡ್ತಾ ಇದ್ದಾರೆ, ನಮ್ಮ ಪಪ್ಪಾಯಿ ಬೆಳೆಗೆ ಏನು ಮಾಡ್ತಾ ಇದ್ದಾರೆ, ಎಣ್ಣೆ ಸಿಂಪಡಣೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಬ್ಬಿ ಕೂಡ ಸಿಂಪಡಣೆ ಮಾಡ್ತಾ ಇದ್ದಾರೆ. ಯಾಕೆ ದ್ರೋಣ ಬಳಸಬೇಕು ಅಂತಂದು ಹೇಳಿದ್ರೆ, ಈಗಾಗಲೇ ನಮ್ಮ ಪಪ್ಪಾಯಿ ಭಾಳ ಎತ್ತರ ಆಗಿದೆ, ಒಳಗೆ ಹೋಗಕ್ಕೂ ಬರಲ್ಲ. ಕಬ್ಬು ಕೂಡ 15ರಿಂದ 20 ಗಣಿ ಆಗಿದೆ, ಒಳಗೆ ಹೋಗಕ್ಕೆ ಬರಲ್ಲ, ಅದಕ್ಕೆ ಫಂಗಿಸೈಡ್ ಅಟ್ಯಾಕ್ ಆಗಿದೆ. ಹೀಗಾಗಿ ನಾವು ಏನು ಮಾಡಿದ್ವಿ ಅಂದರೆ, ಈ ದ್ರೋಣ ಮುಖ ಮೊರೆ ಹೋದ್ವಿ. ಸೊ ದ್ರೋಣಿಗೆ ಮೊರೆ ಹೋಗಬೇಕಾದ್ರೆ ಇವರು ಕಂಪ್ನಿಯಿಂದ ಬಂದಿದ್ದಾರೆ. ಇವ್ರ ಹೆಸರು, ನಿಮ್ಮ ಹೆಸರು ಸರ್?
ಸರ್, ಮಹಾಂತೇಶ್ ಗೌಡ ಪಾಟೀಲ್ ಅಂತೇಳಿ.
ಎಲ್ಲಿಂದ ಸರ್ ನೀವು?
ಬೆಂಗಳೂರಿಂದ.
ಬೆಂಗಳೂರಿಂದ. ಯಾವ company sir?
Multiplex drone private limited ಅಂತೇಳಿ.
Multiplex drone private limited. ನಾವು ನೀವು ಬುಕ್ ಮಾಡಬೇಕಾದ್ರೆ ಹೆಂಗೆ ಮಾಡ್ಬೇಕು sir?
Sir, multiplex drone private limited ಅಂತ ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ನಂಬರ್ ಕೂಡ ಇದೆ.
ನಂಬರ್ ಇದೆ.
ನಾನು ನಿಮ್ಗೆ ಆಮೇಲೆ ಕಾರ್ಡ್ ಬೇಕಾದ್ರೆ ಕೊಡ್ತೀನಿ.
ಓಕೆ.
ಆ ಕಾರ್ಡಲ್ಲಿ ನಂಬರ್ ಇದಾವೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಒಂದು 4ರಿಂದ 5 ದಿವಸ ಹಿಂದ್ಗಡೆ ಬುಕ್ ಮಾಡಿದರೆ ನಿಮಗೆ ಒಂದು ಡೇಟ್ ಕೊಡ್ತಾರೆ, ಆ ಡೇಟಲ್ಲಿ ನಾವು ಬರ್ತೀವಿ.
ಈಗ ಸಾಮಾನ್ಯವಾಗಿ ರೈತರು ಸಂಪರ್ಕಿಸಬೇಕಾದ್ರೆ ಏನು ಮಾಡ್ಬೇಕು ಸರ್ ತಮಗೆ?
ಸರ್, ಯೂಟ್ಯೂಬ್ ಚಾನಲ್ ನೋಡ್ಕೋಬೋದು, ಅದರಲ್ಲಿ ನಂಬರ್ ಇದೆ. ಯಾರಿಗಾದ್ರೂ ಬೇಕಂದ್ರೆ ಇಲ್ಲಿ ಡಿಸ್ಟಿಕ್ ವೈಸ್ ಇಫ್ಕೋದವ್ರು ಇರ್ತಾರೆ.
ನೀವು ಎಷ್ಟು ದಿವಸದಲ್ಲಿ ಸರ್ವಿಸ್ ಕೊಡ್ತೀರಾ ಸರ್? ಈಗ ನಾವು ಬುಕ್ ಮಾಡಿದ್ರೆ ಎಷ್ಟು ದಿವಸಕ್ಕೆ ನೀವು
ಒಂದು 3 to 4 days.
3 to 4 days.
In case ಏನಾದ್ರು ಟೀಮ್ ಅವೈಲೇಬಲ್ ಇತ್ತಂದ್ರೆ ನಾಳೆ ಕೂಡ ಬರ್ತೀವಿ.
ಸೊ ಎಣ್ಣೆ ಏನು ಚಾರ್ಜ್ ಮಾಡ್ತೀರಾ ಸರ್ ಒಂದು ಎಕರೆಗೆ ತಾವು ಸಾಮಾನ್ಯವಾಗಿ?
ಸರ್, ಒಂದು ಎಕರೆಗೆ 600 ರೂಪಾಯಿ ಚಾರ್ಜ್ ಮಾಡ್ತೀವಿ.
600 ರೂಪಾಯಿ ಚಾರ್ಜ್ ಮಾಡ್ತಾರೆ. ಭಾಳ ಹೊಲ ಇತ್ತಂದ್ರೆ, ಈಗ ತೊಗರಿ ಸೀಸನ್ ಇದೆ, ಒಬ್ಬರು 50 ಎಕರೆ ಇದೆ, 100 100 ಎಕರೆ ಇದೆ, ಆವಾಗ ನೀವು ಏನು ಮಾಡ್ತೀರಾ ಸರ್?
ಅದನ್ನ ಕಂಪ್ನಿ ಹತ್ರ ಮಾತಾಡ್ತೀವಿ.
ಕಂಪ್ನಿ ಹತ್ರನೇ ಮಾತಾಡಬೇಕು.
ಮಾರ್ಕೆಟಿಂಗ್ ಅವ್ರ ಹತ್ರ.
ಒಂದು ದಿವ್ಸಕ್ಕೆ ಎಷ್ಟು ಮಾಡ್ತೀರಾ ಸರ್ ನೀವು? ಸ್ಪ್ರೇ ಎಷ್ಟಾಗುತ್ತೆ?
ಸರ್, ಒಂದು ದಿವಸಕ್ಕೆ ಮ್ಯಾಕ್ಸಿಮಮ್ 50 ಏಕರ್ಸ್ ಮಾಡ್ಬೋದು.
50 ಎಕರ್ಸ್ವರೆಗೆ ಮಾಡ್ಬೋದು. ಸೊ ಅದು ಕೆಪಾಸಿಟಿ ಏನಿದೆ ಸರ್ ಒಂದು?
ಸರ್, ಕೆಪಾಸಿಟಿ ಅಂದರೆ ಇದು ಡ್ರೋನ್ ಬಂದ್ಬಿಟ್ಟು 25 ಕೆಜಿ ವೇಟ್ ಇರುತ್ತೆ. ಅದರಲ್ಲಿ ಡ್ರೋನ್ ಬಂದ್ಬಿಟ್ಟು 12.5 ಕೆಜಿ. ಆಮೇಲೆ 10 ಲೀಟರ್ ಆಫ್ ವಾಟರ್, 10 ಲೀಟ್ರಲ್ಲೇ ಲಿಕ್ವಿಡ್ ಮಿಕ್ಸ್ ಇರುತ್ತೆ. ಇದು ಮೆಡಿಸಿನ್ ಎಲ್ಲ ಮಿಕ್ಸ್ ಇರುತ್ತೆ ಅದ್ರಲ್ಲಿ.
ಮೆಡಿಸಿನ್ ಎಲ್ಲ ಮಿಕ್ಸ್ ಇರುತ್ತೆ. ನಾವು ಅದಕ್ಕಿಂತ ಹೆಚ್ಚು ರೇಂಜ್ ಮಾಡ್ಕೊಳಕ್ ಬರೋದಿಲ್ಲ?
ಇಲ್ಲ ಸರ್, ಇದರಲ್ಲಿ ಬರಲ್ಲ. ಇನ್ನು ನಿಮ್ಗೆ 16 ಲೀಟರ್ ಡ್ರೋನ್ ಬರುತ್ತೆ, ಅದರಲ್ಲಿ ಬೇಕಾದ್ರೆ ಮಾಡ್ಕೋಬೋದು.
ಹೌದಾ? ನೀವು ನಾವು ನಮ್ಗೆ ಹೇಳ್ದಂಗೆ ನೀವು ಡ್ರೋನ್ ತರೋರ ಅಥವಾ ಒಂದೇ ಸೈಜಿನ ಡ್ರೋನ್ ಇದು ಮಾಡೋರ, ನೀವು ಸರ್ವಿಸ್ ಕೊಡೋರ ರೈತರಿಗೆ?
ಇಲ್ಲ ಸರ್, ನೀವು ಹೇಳ್ದಂಗೆ 16 ಲೀಟರ್ ಬೇಕಂದ್ರೆ 16 ಲೀಟರ್ ತರ್ತೀವಿ. 10 ಲೀಟರ್ ಬೇಕಂದ್ರೆ 10 ಲೀಟರ್ ತರ್ತೀವಿ.
ತುಂಬ ಧನ್ಯವಾದಗಳು ಸರ್.
Okay sir.
ಸೊ ಸ್ಪ್ರೇ ಆಗಿದ್ದಕ್ಕೆ ನೋಡಿ, ಎಲೆ ಪೂರ್ತಿ ತೊಯ್ದಿದೆ. ಸೊ ಕರೆಕ್ಟಾಗಿ ಪ್ರತಿಯೊಂದು ತಳಗಿನ ಎಲೆ ಕೂಡ ಎಲೆ.